Appu sir ಕೊನೆ ಸಿನಿಮಾ ಗಂಧದ ಗುಡಿನೂ ಅಜನೀಶ ಮ್ಯೂಸಿಕ್, ಗುರುದ್ ಮೊದಲನೇ ಸಿನಿಮಾನು ಅಜನೀಶ ಮ್ಯೂಸಿಕ್. ಪ್ರಾಬಬ್ಲಿ ನನಗೇನು ಅನ್ಸುತ್ತೆ, ಗುರು ಹೇಳ್ದಾಗ ನಾವೆಲ್ಲ ಅವ್ರ ಜೊತೆ ಕಂಟಿನ್ಯೂಸ್ ಕೆಲಸ ಮಾಡಿದವರು, ನಾವು ಎಲ್ಲರಿಗೂ ಅವ್ರ ಜೊತೆ ಒಂದು ಬಾಂಡ್ ಇದೆ. ಈಗ ಶ್ರೀಶಾನು ಜೇಮ್ಸ್ದೊಂದು ಆ್ಯಕ್ಷನ್ ಅವರೇ ಮಾಡಿದ್ರು, ವಿಶ್ವಾಸ್ ಯುವರತ್ನ ಪೂರ್ತಿ ಮಾಡಿದ್ರು. ಸೊ ನಮ್ಗೆ ಹೆಂಗಾಯ್ತಂದರೆ ಅದೊಂದು ತುಂಬ ಒಂದು ಮೆಮೊರಬಲ್ ಇದಾಗೋಯ್ತು. ಸೊ ಪ್ರಾಬ್ಲಿ ಅವರೇ ಬೆಸ್ತೋದಂಥ ಒಂದು ಸಂದರ್ಭ ಇದಿರಬಹುದು ಅಂತ ಒಂದೊಂದ್ಸಲಿ ನಮ್ಗೆ ಅನ್ಸುತ್ತಿಲ್ಲ, ಅವರೇ ಬೆಸ್ದಿರೋ ಸಂಬಂಧ ಇರ್ಬೋದು. ಯಾಕಂದರೆ ಹೊಂಬಾಳೆ ಜೊತೆನೂ ಅವ್ರದ್ದು ಅಷ್ಟು ದೊಡ್ಡ ಜರ್ನಿ ಇತ್ತು. ಆಮೇಲೆ ನಮ್ಮ ಯೋಗಿನೇ ಅವ್ರಿಗೆ ಆಲ್ಮೋಸ್ಟ್ ಎಲ್ಲ ಫಿಲ್ಮು ಕಾಸ್ಟ್ಯೂಮ್ ಮಾಡಿರೋದು. ಸೊ ಪ್ರಾಬ್ಲಿ ಅದು ಇಲ್ಲ, ಅದು ಅವರೇ ಬೆಸ್ತು, ಅದು ಬಂಧ ಇರ್ಬೋದು, ಅನುಬಂಧ ಇರ್ಬೋದು ಅಂತ ನಮಗೆ ಅದೊಂದು ಕಾಡೋ ಅಂಥ ವಿಷಯನೇ ಯಾವಾಗಲೂ.
ಯುವರಾಜನ ಪಟ್ಟಾಭಿಷೇಕ, ಯುವರಾಜನ ಪಟ್ಟಾಭಿಷೇಕಕ್ಕೆ ವೇದಿಕೆ ಮಾಡಿಕೊಟ್ರೆ.
ಪ್ರಾಬಬ್ಲಿ ಅದು ನೀವು ಅಭಿಮಾನದಿಂದ ಹೇಳ್ತಾ ಇದ್ದೀರಾ. ನನಗೇನು ಅನ್ಸುತ್ತೆ, ಅವರೊಂದು ದಾರಿ ತೋರಿಸಿದ್ದಾರೆ ಅಂತ, ಎಸ್ ಶೋನ್ the way, ಹಿಂಗೆ ನಡಿಬೇಕು, ಹಿಂಗಿರಬೇಕು ಅಂತ. ಸುಮಾರು ಯೂತುನು ಇವತ್ತು ಇಂಡಸ್ಟ್ರಿಲಿರೋ ಯಂಗ್ ಆ್ಯಕ್ಟರ್ಸ್ ಎಲ್ಲರೂ ಅವ್ರ ಪಾತ್ನ ಫಾಲೋ ಮಾಡ್ತಾರೆ. ನೀವು ಯಾರೇ ನೋಡ್ಬೋದು, ಬಿಗ್ ಬಾಸಲ್ಲಿ ಗೆದ್ದರು, ಇನ್ನೆಲ್ಲೋ ಗೆದ್ರೂ ಬಂದು ಗೆದ್ದವರೆಲ್ಲ ಬಂದು ಅವರ ಒಂದು ಪುಣ್ಯ ಭೂಮಿಗೆ ಹೋಗಿ ಒಂದು ವಿಸಿಟ್ ಆಗಿ ಬರೋದ್ರ ಅರ್ಥ ನನಗೇನು ಅನ್ಸುತ್ತೆ ಅಂದರೆ ಆ ಒಂದು ಇನ್ಸ್ಪಿರೇಷನ್. ಸೊ ಅದು ಯೂತ್ಗೆ, ಇವತ್ತು ಯೂತಲ್ಲಿರೋ ಆ ಸ್ಪೀಡು, ರೇಜು, ಆ್ಯಟಿಟ್ಯೂಡಲ್ಲಿ ಎಲ್ಲೋ ಒಂದು ಕಡೆ ಆ ಸೌಮ್ಯತೆ, ಸಹಜತೆ ಮತ್ತು ಆ ಸಿಂಪ್ಲಿಸಿಟಿನ ನಾವು ಅಳವಡಿಸ್ಕೋಬೇಕು ಅಂತ ಅವ್ರು ಹೇಳಿದ್ದಾರೆ ಅನ್ಸುತ್ತೆ. ಪ್ರಾಬ್ಲಿ ಅವ್ರು ದಾರಿ ತೋರಿಸಿದ್ದಾರೆ, ಆ ದಾರಿಲಿ ಸುಮಾರು ಜನ ಹೋಗ್ತಿದ್ದಾರೆ, ಅವ್ರ ಜೊತೆ ಗುರುನು ಹೋಗ್ತಿದ್ದಾರೆ ಅನ್ಸುತ್ತೆ ನನಗೆ.